ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. IPL mega auction 2025ಗೂ ಮುನ್ನ RCB ಇಂದ glenn Maxwell ಅವರು ಹೋಗ್ತಾ ಇದ್ದಾರೆ ಅಂತ ಒಂದು ಬಿಗ್ ಅಪ್ಡೇಟ್ಸ್ ಬಂದಿದೆ ಗುರು. ಸೊ ಏನ್ ಕಾರಣ, ಏನ್ ಆಯ್ತು, ಯಾಕೆ ಈ ರೀತಿ ಫೈಲ್ಸ್ ಅಪ್ಡೇಟ್ ಬರ್ತಾ ಇದೆ, ಯಾಕೆ ಇದೆಲ್ಲ ಕಡೆ ವೈರಲ್ ಆಗ್ತಾ ಇದೆ, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿಬಿಡಿ, ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡಿಬಿಡಿ ಗುರು. ಸೊ ಮಾಡಿದ್ರ ಇನ್ನೂ ಮಾಡಿಲ್ಲ ಅಂತ ಗೊತ್ತು ಗುರು, ಯಾಕೆ ಗುರು ತಡ ಮಾಡ್ತಾ ಇದ್ದೀರಾ? ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡಿ, ಪಕ್ಕದಲ್ಲೇ ಇರುವಂತ ಸಬ್ಸ್ಕ್ರೈಬ್ ಬಟನ್ ಒತ್ಬಿಟ್ಟು ಸಬ್ಸ್ಕ್ರೈಬ್ ಆಗ್ಬಿಡಿ ಗುರು. ಸೊ ನೀವು ಹಾಕುವಂತ ಪ್ರತಿಯೊಂದು ಲೈಕ್ಸ್ ಕೂಡ ನಮ್ಮ ವಿಡಿಯೋ ಮಾಡೋಕೆ ಮೋಟಿವೇಶನ್ ಆಗಿ ಇರುತ್ತೆ. ಸೊ ಬನ್ನಿ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಟೋಗೋಣ. ಸೊ RCB 2025 IPL mega ಹರಾಜಿಗೂ ಮುನ್ನಾನೆ ನಮ್ಮ glenn Maxwell, RCBಯ ದೈತ್ಯ ಆಲ್ರೌಂಡರ್ ಅಂತ ಹೇಳಿದ್ರು ಕೂಡ ತಪ್ಪಾಗುದಿಲ್ಲ. ಒಂದೇ ಒಂದು ಸೀಸನ್ ಚೆನ್ನಾಗಿ ಆಡ್ದೇನೆ ಇರೋದಕ್ಕೆ ಅವ್ರನ್ನ RCB management ಬಿಡೋಕೆ ರೆಡಿ ಆಗಿದ್ಯಾ? ಸೊ ಇದಕ್ಕೆ ಪುಷ್ಟಿ ಕೊಡುವಂತೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಏನಿದೆ, IPL ಇಂದ ನಮ್ಮ RCB ತಂಡ ಒಂಥರ ಬಿಗ್ ಹೆಸರು ಮಾಡಿದೆ. ಬಟ್ ಆಸ್ಟ್ರೇಲಿಯಾ ಆಲ್ರೌಂಡರ್ ಏನಿದ್ದಾರೆ glenn Maxwell ಅವರು ತಮ್ಮ RCBಯ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಫಿಷಿಯಲ್ ಅಕೌಂಟ್ ಏನಿದೆ ಅದನ್ನ ಅನ್ಫಾಲೋ ಮಾಡಿದ್ದಾರೆ ಇನ್ಸ್ಟಾಗ್ರಾಮ್ ನಲ್ಲಿ. ಸೊ ಇದು ಪುಷ್ಟಿ ಕೊಡ್ತಾ ಇದೆ ಗುರು, ಅಂದ್ರೆ ಅವರು ಹೋಗೋಕೆ ರೆಡಿ ಆಗಿದ್ದಾರೆ ಎಂದು ಒಂದ್ ರೀತಿ RCB management ಇನ್ನೂ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡದೇ ಇದ್ರೂ ಕೂಡ Maxwell ಅವರಿಗೆ ತಿಳಿಸಿದ್ದಾರೆ ಅಂತ ಅನ್ಸುತ್ತೆ. ಸೊ Maxwell ಆ ಕಾರಣಕ್ಕೋಸ್ಕರ RCB ಇಂದ ಅನ್ಫಾಲೋ ಕೂಡ ಆಗಿದ್ದಾರೆ. ಸೊ ಇದೇ ಕಾರಣಕ್ಕೆ ನೆಕ್ಸ್ಟ್ 2025ರ IPL mega ಹರಾಜಿನಲ್ಲಿ ಮ್ಯಾಕ್ಸಿ ಅವ್ರನ್ನ ಮತ್ತೆ ವಾಪಸ್ ಕರ್ಕೊಂಡ್ ಬರ್ತಾರೋ ಏನೋ ಗೊತ್ತಿಲ್ಲ ಗುರು, ಒಟ್ಟಲ್ಲಿ ಬಿಡೋದಂತೂ ಫಿಕ್ಸ್ ಆಗಿದೆ. ಸೊ RCBಗೆ ಇನ್ಮೇಲೆ ಮ್ಯಾಕ್ಸಿ ಆಡೋದು ಡೌಟೇನೆ. ಬಟ್ ಇನ್ಸ್ಟಾಗ್ರಾಮ್ ನಲ್ಲಿ ಅನ್ಫಾಲೋ ಮಾಡಿದ್ರು ಕೂಡ ಮ್ಯಾಕ್ಸಿ ಅವ್ರಿಗೆ RCB ಅಲ್ಲಿ ಇರುವಂತ ಫ್ಯಾನ್ಸ್ ಕ್ರೇಜ್ ಏನ್ ಕಮ್ಮಿ ಇಲ್ಲ ಗುರು. ಮ್ಯಾಕ್ಸಿ ಅವ್ರಿಗೇನೆ ಒಂದು ಸಪರೇಟ್ ಫ್ಯಾನ್ ಬೇಸೇನೆ ಇದೆ ನಮ್ಮ ಕರ್ನಾಟಕದಲ್ಲಿ, ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಆಡಿದ್ದಾರೆ. ಸೊ glenn Maxwell ಅಲ್ಲ, glenn Maxwell ಅವರು RCBಗೆ ಒಂಥರ ಭವಿಷ್ಯದ ರೂಪವಾಗಿದ್ರು. ಬಟ್ ಆ ಭವಿಷ್ಯ ಎಲ್ಲೋ ಒಂದ್ ಕಡೆ ಒಂದೇ ಒಂದು ಸೀಸನ್ ಚೆನ್ನಾಗಿ ಆಡದೇ ಇರೋದಕ್ಕೆ ಅವರು ಹೋಗ್ತಾ ಇದ್ದಾರೆ ಅಂತ ಅನಿಸ್ತದೆ. ಇನ್ನು 2021ರ ಹರಾಜಿನಲ್ಲಿ Maxwell ಅವ್ರನ್ನ 14.25 ಕೋಟಿ ರೂಪಾಯಿನ ಕೊಟ್ಬಿಟ್ಟು RCB ತಂಡಕ್ಕೆ ಖರೀದಿ ಮಾಡಲಾಗಿತ್ತು. ಇನ್ನು 2023ರಲ್ಲಿ glenn Maxwell ಅವರು ಅತ್ಯುತ್ತಮವಾದ ಫಾರ್ಮ್ನಲ್ಲಿ ಇದ್ರು. 14 ಇನ್ನಿಂಗ್ಸ್ಗಳಲ್ಲಿ 400 ರನ್ ಗಳಿಸಿದರು. ಬಟ್ ಹೋದ ಸೀಸನ್ ನಲ್ಲಿ ಅಂದ್ರೆ 2024ರ IPL season ನಲ್ಲಿ 10 ಪಂದ್ಯಗಳಲ್ಲಿ ಕೇವಲ 52 ರನ್ ಗಳಿಸೋಕೆ ಅಷ್ಟೇ ಸಾಧ್ಯ ಆಯಿತು. ಖಂಡಿತ ಸೀಸನ್ ಅವ್ರಿಗೆ ತುಂಬಾನೇ ಕೆಟ್ಟಾಗಿತ್ತು. ಮುಂದಿನ ಸೀಸನ್ ಅಲ್ಲಿ ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ, ಬಟ್ ಅವ್ರನ್ನ ಬಿಡೋಕೆನೆ ರೆಡಿ ಆಗಿದ್ದಾರೆ. ಸೊ ಇನ್ನೂ ಕೂಡ RCBಯ ಕೆಲವು ಉಳಿಸ್ಕೋಬೇಕಾಗಿರೋದು 3+1 ಆಟಗಾರರು ಅಷ್ಟೇನೆ, ಗೊತ್ತಿಲ್ಲ ಗುರು ಇನ್ನು ಎಷ್ಟು ಜನ, ಆಲ್ಮೋಸ್ಟ್ ಎಲ್ಲಾನು ಬಿಡ್ಲೇಬೇಕು. Maxwell ಅವರು ಹೋಗ್ತಾ ಇರೋದು ತುಂಬಾನೇ ಬೇಜಾರಾಗುತ್ತೆ. ಬಟ್ ವಾಪಸ್ ಮ್ಯಾಕ್ಸಿ ಕಮ್ ಬ್ಯಾಕ್ ಮಾಡ್ಲಿ ತಂಡಕ್ಕೆ ಅನ್ನೋದು ಎಲ್ಲ ಅಭಿಮಾನಿಗಳಿಗೂ ಕೂಡ ತುಂಬಾನೇ ಒಂದು ಕೋರಿಕೆ ಆಗಿದೆ. ಇನ್ನು ನಮ್ಮ ಮ್ಯಾಕ್ಸಿ ಅವ್ರನ್ನ ಬೇರೆ ತಂಡಗಳು ಖರೀದಿ ಮಾಡೋದಿಕ್ಕೆ ಕೂಡ ರೆಡಿ ಆಗಿದ್ದಾವೆ. ನೋಡ್ಬೇಕು ಮ್ಯಾಕ್ಸಿ ಅವ್ರಿಗೆ ಏನಾಗ್ತಾರೆ, ಬೇರೆ ತಂಡಕ್ಕೆ ಹೋಗ್ತಾರಾ ಅಥವಾ ನಮ್ಮ ತಂಡಕ್ಕೆ ವಾಪಸ್ ಬರ್ತಾರಾ. ಖಂಡಿತ IPL ಫ್ರಾಂಚೈಸಿಗಳು ಕೆಲವು ಕಠಿಣ ನಿರ್ಧಾರಗಳನ್ನ ತಗೊಳ್ಳೇಬೇಕಾಗುತ್ತೆ. ಯಾಕೆಂದ್ರೆ ಯುವ ಆಟಗಾರರನ್ನ ಖರೀದಿ ಮಾಡಬೇಕು, ತಂಡನ ಇನ್ನೂ ಬಲಿಷ್ಠವಾಗಿ ಬಿಲ್ಡ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲವೊಂದು ತಪ್ಪು ನಿರ್ಧಾರಗಳು ಕೂಡ ಕೆಲವೊಂದು ಸೀಸನ್ ಆಗ್ತವೆ. ಸೊ ಆ ನಿರ್ಧಾರ ಏನಾದ್ರೂ ಮ್ಯಾಕ್ಸಿ ವಿಚಾರದಲ್ಲಿ ಆಗುತ್ತಾ? ಕೇವಲ ಒಂದ್ ಸೀಸನ್ ಚೆನ್ನಾಗಿ ಆಡ್ಲಿಲ್ಲ ಅಂತ ಅವ್ರನ್ನ ಬಿಟ್ಕೊಡೋದು ಅಷ್ಟು ಚೆನ್ನಾಗಿ ಕಾಣಿಸೋಲ್ಲ ಅಂತ ನನ್ಗೆ ಅನ್ಸುತ್ತೆ. ಬಟ್ Maxwell ಅವರು ವಾಪಸ್ RCB ತಂಡಕ್ಕೆ ಬಂದು ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ಲಿ ಅನ್ನೋದು ನನಗೆ ಇಷ್ಟ ಗುರು. ಯಾಕೆಂದ್ರೆ ಮ್ಯಾಕ್ಸ್ವಿ ಆಡೋಕ್ ನಿಂತ್ಕೊಂಡ್ರೆ ಎದುರಾಳಿ ತಂಡದ ಬೌಲರ್ಸ್ಗಳು ಧೂಳಿ ಪಟ ಆಗೋಗ್ತಾರೆ. ಸೊ ಮ್ಯಾಕ್ಸಿ ಅಂತ ಒಬ್ಬ ಬಿಗ್ ಪ್ಲೇಯರ್ ನಮಗೆ ಬೇಕು. ಯಾಕಂದ್ರೆ ಆಲ್ರೌಂಡರ್ ಅಂತ ಹೇಳ್ಕೊಳ್ಳುವಂತ ಆಲ್ರೌಂಡರ್ RCB ಯಾರು ಇಲ್ಲ. ಖಂಡಿತ ಯಾರು ಕೂಡ ಆ ರೀತಿ ಕೆಲಸ ಇದುವರೆಗೂ ಮಾಡಿಲ್ಲ. ಮ್ಯಾಕ್ಸಿ ಆ ಕೆಲಸನ ಮಾಡಿ ತೋರಿಸಿದ್ದಾರೆ. ಒಂದ್ ಸೀಸನ್ ಕೆಲವೇ ಮತ್ತೆ ನಂಬಿಕೆ ಇಟ್ಟು ಅವ್ರನ್ನ ಕರ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನ್ಗನ್ಸುತ್ತೆ. ಸೊ ನಿಮ್ಗೆ ಅನ್ಸುತ್ತೆ, RCB ಅವರು ವಾಪಸ್ RCBಗೆ ಬರಬೇಕು ಬೇಡವೋ ಅಂತ ಕಮೆಂಟ್ ಕಮೆಂಟ್ ಮಾಡಿ. ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Tata, bye bye, see you.